RSS ಗ್ರಹಣದಿಂದ ಕರಾವಳಿಯ ಕಾಂಗ್ರೆಸ್ ಮುಕ್ತವಾಗುವುದು ಯಾವಾಗ? ದೇಶ, ಸಂವಿಧಾನ, ಪ್ರಜಾಸತ್ತೆಯ ಬಗ್ಗೆ ಆರ್ಎಸ್ಎಸ್ಗಿರುವ ಬದ್ಧತೆಗೆ ಕುರಿತಂತೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಗಂಭೀರ ಪ್ರಶ್ನೆಗಳನ್ನು ಎತ್ತಿರುವ ಬೆನ್ನಿಗೆ ಕರಾವಳಿಯಲ್ಲಿ RSS ಜೊತೆಗೆ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡಿರುವ ಕಾಂಗ್ರೆಸ್ ನಾಯಕರ ಹೆಸರುಗಳು ಚರ್ಚೆಗೊಳಗಾಗ್ತಾ ಇವೆ. ಕರಾವಳಿಯಲ್ಲಿ ಬಿಜೆಪಿ ತನ್ನ ಬೇರನ್ನ ಆಳಕ್ಕಿಳಿಸಲು RSS ಜೊತೆಗೆ ಕಾಂಗ್ರೆಸ್ ನಾಯಕರು ಹೊಂದಿರುವ ಮೃದು ನಿಲುವು ಕಾರಣ ಅಂತ ಹಲವು ಹಿರಿಯ ಪತ್ರಕರ್ತರು, ಕಾಂಗ್ರೆಸ್ನ ಹಿರಿಯ ಮುಖಂಡರು ಆರೋಪಿಸ್ತಾ ಇದ್ದಾರೆ. ಧರ್ಮ, ದೇಶಭಕ್ತಿಯನ್ನ ಮುಂದಿಟ್ಟು RSS ಹೇಗೆ ಕಾಂಗ್ರೆಸ್ ನಾಯಕರನ್ನು ತಾವು ತೋಡಿದ ಖೆಡ್ಡಾಕ್ಕೆ ಕೆಡವುತ್ತಾ ಬಂದಿದೆ ಎನ್ನುವುದನ್ನ ಚರ್ಚಿಸಲು ಇದು ಸರಿಯಾದ ಸಂದರ್ಭವಾಗಿದೆ. ನೋಂದಣಿಯಾಗದ ದೇಶದ ಅತಿ ದೊಡ್ಡ ಸರ್ಕಾರೇತರ ಸಂಸ್ಥೆಯೊಂದು ತನ್ನ ಆರ್ಥಿಕ ವ್ಯವಹಾರಗಳನ್ನ ಹೇಗೆ ನಿಭಾಯಿಸ್ತಾ ಬಂದಿದೆ ಎಂಬ ಸಚಿವ ಖರ್ಗೆ ಅವರ ಪ್ರಶ್ನೆಗೆ ಉತ್ತರಿಸಲು ಸಾಧ್ಯವಾಗದೆ RSS ಮತ್ತು ಬಿಜೆಪಿಯ ಹಿರಿಯ ಮುಖಂಡರು ತಡವರಿಸ್ತಾ ಇದ್ದಾರೆ. ಇಂಥದ್ದೊಂದು ಪ್ರಶ್ನೆಯನ್ನ ಕೇಳುವುದಕ್ಕೆ ಕಾಂಗ್ರೆಸ್ ಪಕ್ಷವು ಇಷ್ಟು ತಡ ಮಾಡಿದ್ದು ಯಾಕೆ ಎನ್ನುವ ಪ್ರಶ್ನೆಯು ಇದರ ಜೊತೆ ಜೊತೆಗೆ ಎದ್ದಿದೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗಲೇ ಕಾಂಗ್ರೆಸ್ ಈ ಪ್ರಶ್ನೆಯನ್ನ ಕೇಳಿದ್ರೆ ಇಂದು RSS ಸಂಘಟನೆಯ ಹಲವು ಮುಖಂಡರು ಆರ್ಥಿಕ ಅಕ್ರಮಗಳ ಹೆಸರಿನಲ್ಲಿ ಜೈಲು ಸೇರಿರ್ತಾ ಇದ್ರು. ಆದ್ರೆ ಆಗ ಧೈರ್ಯವನ್ನ ಪ್ರದರ್ಶಿಸದೆ RSSನ ಜೊತೆಗೆ ಮೃದು ಹೊಂದಾಣಿಕೆ ಮಾಡಿಕೊಳ್ಳುವ ಮೂಲಕ ಕಾಂಗ್ರೆಸ್ ಪಕ್ಷ ತನ್ನ ಪಾದ ಬುಡಕ್ಕೆ ತಾನೇ ಚಪ್ಪಡಿ ಕಲ್ಲು ಎಳೆದುಕೊಂಡಿತು. RSS ತೋಡಿರುವ ಹಳ್ಳಕ್ಕೆ ಬಿದ್ದಿರುವ ಕಾಂಗ್ರೆಸ್ ನಾಯಕರನ್ನ ಮೊದಲು ಮೇಲೆತ್ತುವ ಕೆಲಸವಾಗದೆ ಆ ಸಂಘಟನೆಯ ವಿರುದ್ಧ ಅದೆಷ್ಟು ಹೇಳಿಕೆಗಳನ್ನ ನೀಡಿದ್ರೂ ಗಾಳಿಯೊಂದಿಗೆ ಗುದ್ದಾಡಿದಂತೆ ಎನ್ನುವುದು ಕಾಂಗ್ರೆಸ್ ನಾಯಕರಿಗೆ ಇನ್ನಾದರೂ ಅರ್ಥವಾಗಬೇಕಾಗಿದೆ. RSS ಯಾಕೆ ಹಿಂದೂ ಧರ್ಮವನ್ನ ಪ್ರತಿನಿಧಿಸುವುದಿಲ್ಲ? RSS ಹೇಗೆ ಈ ದೇಶದ ಸಂವಿಧಾನಕ್ಕೆ ಮಾರಕವಾಗಿದೆ? RSS ಹೇಗೆ ದೇಶ ವಿರೋಧಿಯಾಗಿದೆ ಎನ್ನುವುದನ್ನು ವಿವರಿಸುವ ಕೆಲಸ ಕಾಂಗ್ರೆಸ್ನೊಳಗೆ ಕರಾವಳಿಯಿಂದಲೇ ನಡೆಯಬೇಕಾಗಿದೆ. ಈ ನಿಟ್ಟಿನಲ್ಲಿ RSSನೊಂದಿಗೆ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡಿರುವ ಕಾಂಗ್ರೆಸ್ ನಾಯಕರಿಗೆ ಬಲವಾದ ಎಚ್ಚರಿಕೆಯನ್ನ ಹೈಕಮಾಂಡ್ ನೀಡಬೇಕಾಗಿದೆ. ಮಾತ್ರವಲ್ಲ, RSS ಜೊತೆಗೆ ನೇರ ಪರೋಕ್ಷ ಸಂಬಂಧ ಇಟ್ಟುಕೊಂಡ ನಾಯಕರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸಲು ಟಿಕೆಟ್ ನೀಡುವುದನ್ನು ಇನ್ನಾದರೂ ನಿಲ್ಲಿಸಬೇಕಾಗಿದೆ. RSS ಧಾರ್ಮಿಕ, ಸಾಮಾಜಿಕ ಅಥವಾ ಸಾಂಸ್ಕೃತಿಕ ಸಂಘಟನೆಯಲ್ಲ, ಅದೊಂದು ರಾಜಕೀಯ ಸಂಘಟನೆ ಎನ್ನುವುದನ್ನ ಮೊದಲು ಕರಾವಳಿಯ ಕೆಲವು ಕಾಂಗ್ರೆಸ್ ನಾಯಕರಿಗೆ ಅರ್ಥ ಮಾಡಿಸಿಕೊಡಬೇಕಾಗಿದೆ. ಬಿಜೆಪಿ ಅದರ ರಾಜಕೀಯ ಮುಖ. ಸಂವಿಧಾನದ ಆಶಯಗಳ ಜೊತೆಗೆ ಭಿನ್ನಾಭಿಪ್ರಾಯವಿರುವ ಒಂದು ತತ್ವ ಸಿದ್ಧಾಂತದ ತಳಹದಿಯಲ್ಲಿ RSS ಸಂಘಟಿತವಾಗಿದೆ. ಅದರೊಂದಿಗೆ ಮಾಡಿಕೊಳ್ಳುವ ಯಾವುದೇ ಹೊಂದಾಣಿಕೆಯ ಅಂತಿಮ ಲಾಭವನ್ನ ಬಿಜೆಪಿಯೇ ತನ್ನದಾಗಿಸಿಕೊಳ್ತಾ ಇದೆ. RSSನೊಳಗಿರುವ ಯಾವುದೇ ನಾಯಕರು ಹಿಂದೂ ಧರ್ಮದೊಳಗಿರುವ ಅಸ್ಪೃಶ್ಯತೆ, ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿದವರಲ್ಲ. ಗೋಳ್ವಾಲ್ಕರ್ ಸೇರಿದಂತೆ RSS ಮುಖಂಡರು ಜಾತಿ ವ್ಯವಸ್ಥೆಯನ್ನ ಸಮರ್ಥಿಸಿಕೊಂಡು ಬಂದವರು. ಸ್ವಾಮಿ ವಿವೇಕಾನಂದ, ಮಹಾತ್ಮ ಗಾಂಧೀಜಿ, ನಾರಾಯಣ ಗುರುಗಳಂತಹ ಹಿಂದೂ ನಾಯಕರು ಜಾತಿ ವ್ಯವಸ್ಥೆಯ ವಿರುದ್ಧ, ಅಸ್ಪೃಶ್ಯತೆಯ ವಿರುದ್ಧ ಹೋರಾಡ್ತಾ ಹಿಂದೂ ಧರ್ಮದಲ್ಲಿ ಸುಧಾರಣೆಯನ್ನ ತಂದರು. ತಳಸ್ತರದ ಹಿಂದೂಗಳ ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿಯ ಬಗ್ಗೆ ಯೋಚನೆಗಳನ್ನ ಮಾಡಿದ್ರು. RSS ಮುಖಂಡರು ಅಸ್ಪೃಶ್ಯತೆಯನ್ನು, ಜಾತೀಯತೆಯನ್ನ ಖಂಡಿಸಿದ ಒಂದೇ ಒಂದು ಉದಾಹರಣೆ ಇಲ್ಲ. RSS ಹಿಂದುತ್ವದ ಹೆಸರಿನಲ್ಲಿ ಬ್ರಾಹ್ಮಣ್ಯದ ಶ್ರೇಷ್ಠತೆಯನ್ನು ಉಳಿಸುವುದಕ್ಕಾಗಿಯೇ ಸಂಘಟಿತವಾಗಿರುವ ಸಂಘಟನೆಯಾಗಿದೆ. RSS ಜೊತೆಗೆ ಪರೋಕ್ಷವಾಗಿ ಆಗಲಿ ನೇರವಾಗಿ ಆಗಲಿ ಕೈಜೋಡಿಸುವ ಮೂಲಕ ಕಾಂಗ್ರೆಸ್ ಪಕ್ಷವು ಕರಾವಳಿಯಲ್ಲಾಗ್ಲಿ ದೇಶದ ಯಾವುದೇ ಮೂಲೆಯಲ್ಲಾಗ್ಲಿ ಒಂದೇ ಒಂದು ಮತವನ್ನು ತನ್ನ ಜೋಳಿಗೆಯೊಳಗೆ ತುಂಬಿಸಿಕೊಳ್ಳಲು ಸಾಧ್ಯವಿಲ್ಲ. RSS ಈ ದೇಶದ ಬಹುಸಂಖ್ಯಾತ ಹಿಂದೂಗಳನ್ನ ಪ್ರತಿನಿಧಿಸುವುದಿಲ್ಲ ಎನ್ನುವುದು ಅರ್ಥವಾದ ದಿನ ಕರಾವಳಿ ಕಾಂಗ್ರೆಸ್ಗೆ ಕವಿದ ಗ್ರಹಣ ಮುಕ್ತಾಯವಾಗುತ್ತೆ. ಸ್ವಾಮಿ ವಿವೇಕಾನಂದ, ಗಾಂಧೀಜಿ, ನಾರಾಯಣ ಗುರುಗಳು ಪ್ರತಿಪಾದಿಸಿರುವ ಹಿಂದೂ ಧರ್ಮದ ಚಿಂತನೆಗಳ ಮಾರ್ಗದರ್ಶನದಲ್ಲಿ ಮುನ್ನಡೆದಾಗ ಮಾತ್ರ ಕರಾವಳಿಯ ಕಾಂಗ್ರೆಸ್ ನಾಯಕರಿಗೆ RSS ಅನ್ನ ಎದುರಿಸುವ ಸ್ಪಷ್ಟ ದಾರಿಯೊಂದು ತೆರೆದುಕೊಳ್ಳಬಹುದು. ಹಿಂದೂ ಧರ್ಮವನ್ನ RSS ಪ್ರತಿನಿಧಿಸುತ್ತದೆ ಎನ್ನುವ ತಪ್ಪು ತಿಳುವಳಿಕೆಯೇ ಇಂದು ಕರಾವಳಿ ಕಾಂಗ್ರೆಸ್ನ ಹಲವು ಮುಖಂಡರು ಸಂದರ್ಭ ಬಂದಾಗ RSS ಮತ್ತು ಅದರ ಸೋದರ ಸಂಘಟನೆಗಳೊಂದಿಗೆ ಮೃದುವಾಗಿ ಗುರುತಿಸಿಕೊಳ್ಳಲು ಮುಖ್ಯ ಕಾರಣ. ಈ ಹಿಂದೆ RSSನೊಂದಿಗೆ ಗುರುತಿಸಿಕೊಂಡಿದ್ದ ಹಲವು ನಾಯಕರಿಗೆ ಕರಾವಳಿಯಲ್ಲಿ ಕಾಂಗ್ರೆಸ್ ಟಿಕೆಟ್ ನೀಡಿದೆ. RSS ಸೇರಿದಂತೆ ಸಂಘ ಪರಿವಾರದಿಂದ ಹೊರಬಂದಿರುವ ಈ ನಾಯಕರು ಮಾನಸಿಕವಾಗಿ ಇನ್ನೂ ಅದರ ಗುಲಾಮರಾಗಿಯೇ ಇದ್ದಾರೆ ಎನ್ನುವುದು ಕಹಿ ಸತ್ಯವಾಗಿದೆ. ವಿಶ್ವ ಹಿಂದೂ ಪರಿಷತ್ನ ರಾಜ್ಯ ಮುಖಂಡರೊಬ್ಬರು ಪುತ್ತೂರಿಗೆ ಬಂದಾಗ ಕಾಂಗ್ರೆಸ್ನ ಶಾಸಕರೊಬ್ಬರು ಅವರ ಪಾದಕ್ಕೆ ಬಿದ್ದು ನಮಸ್ಕರಿಸಿದರು. ಅಲ್ಲಿನ ಕಚೇರಿಗೂ ಭೇಟಿ ನೀಡಿದ್ರು. ಆದರೆ ಆ ಕಚೇರಿಯ ರಾಜಕೀಯ ಅಜೆಂಡಾ ಏನು ಎನ್ನುವುದು ಎಲ್ಲರಿಗೂ ಗೊತ್ತಿರುವುದೇ ಆಗಿದೆ. ಶಾಸಕರು ಪಾದಕ್ಕೆ ಬಿದ್ದರು ಎಂದು ಒಬ್ಬನೇ ಒಬ್ಬ ಅಲ್ಲಿರುವ ಕಾರ್ಯಕರ್ತ ಕಾಂಗ್ರೆಸ್ಗೆ ಮತ ನೀಡುವುದಿಲ್ಲ. ಶಾಸಕರ ಈ ಕೃತ್ಯದಿಂದಾಗಿ ಕಾಂಗ್ರೆಸ್ ಒಂದಿಷ್ಟು ಮತಗಳನ್ನು ಕಳೆದುಕೊಂಡಿದೆಯೇ ಹೊರತು ಪಡೆದುಕೊಂಡಿಲ್ಲ. RSSನಿಂದ ಹೊರಬಂದ ಹಲವು ನಾಯಕರು ಕಾಂಗ್ರೆಸ್ ಸ್ವೀಕರಿಸಿದ್ದಾರೆ. ಆದರೆ ಅವರಲ್ಲಿ RSS ವಿರುದ್ಧ ಸ್ಪಷ್ಟ ಹೇಳಿಕೆಗಳನ್ನು ನೀಡಲು ಎಷ್ಟು ಮಂದಿ ಸಿದ್ಧರಿದ್ದಾರೆ? ಬದಲಿಗೆ ಮಾನಸಿಕವಾಗಿ ನಾವಿನ್ನೂ RSS ಎಂದು ಹೆಮ್ಮೆಯಿಂದಲೇ ಹೇಳ್ತಾ ಕಾಂಗ್ರೆಸ್ನೊಳಗಿನ ಸಕಲ ಸವಲತ್ತುಗಳನ್ನು ಅನುಭವಿಸ್ತಾ ಇದ್ದಾರೆ. ಇಂದಿಗೂ ಊಟ ಕೌರವರಲ್ಲಿ ಪಕ್ಷ ಪಾಂಡವರಲ್ಲಿ ಎಂಬಂತೆ ಕಾಂಗ್ರೆಸ್ನೊಳಗಿದ್ದೇ RSSಗನಾಗಿ ಗುರುತಿಸಿಕೊಳ್ತಾ ಇರುವ ನಾಯಕರ ದಂಡು ದೊಡ್ಡದಿದೆ. ಕರಾವಳಿಯಲ್ಲಿ ಬಿಜೆಪಿಗೆ ಗೆಲುವು ಸುಲಭವಾಗ್ತಾ ಇರುವುದು ಕಾಂಗ್ರೆಸ್ನೊಳಗಿರುವ ಈ ಮಾನಸಿಕ RSS ಗುಲಾಮರಿಂದ. ಇಂದು ಶಾಲಾ ಕಾಲೇಜುಗಳಲ್ಲಿ NSS, NCC, ಸ್ಕೌಟ್ನಂತಹ ಸಂಘಟನೆಗಳಿಗೆ ಪ್ರೋತ್ಸಾಹ ನೀಡಬೇಕು. ಮಾತ್ರವಲ್ಲ, ಆ ಮೂಲಕ ವಿದ್ಯಾರ್ಥಿಗಳ ವ್ಯಕ್ತಿತ್ವ ನಿರ್ಮಾಣಕ್ಕೆ ಕಾಂಗ್ರೆಸ್ ನಾಯಕರು ಹೆಚ್ಚು ಹೆಚ್ಚು ಪ್ರೋತ್ಸಾಹಗಳನ್ನು ನೀಡಬೇಕು. RSS ಸ್ಥಾಪಕರೆಂದು ಗುರುತಿಸಿಕೊಂಡವರು ಜಾತಿ ವ್ಯವಸ್ಥೆಯನ್ನ ಸಮರ್ಥಿಸಿಕೊಂಡು ನೀಡಿದ ಹೇಳಿಕೆಗಳ ಬಗ್ಗೆ, ಸಂವಿಧಾನ ವಿರುದ್ಧ, ರಾಷ್ಟ್ರಧ್ವಜದ ವಿರುದ್ಧ ವ್ಯಕ್ತಪಡಿಸಿದ ಅಸಮಾಧಾನಗಳ ಬಗ್ಗೆ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸಿ ಅದರ ಜೊತೆಗೆ ಅಂತರ ಕಾಪಾಡಿಕೊಳ್ಳುವಂತೆ ಮಾಡಬೇಕು. RSS ಪ್ರತಿಪಾದಿಸುವ ಹಿಂದೂ ಧರ್ಮವು ಸ್ವಾಮಿ ವಿವೇಕಾನಂದರ, ನಾರಾಯಣ ಗುರುಗಳು ಪ್ರತಿಪಾದಿಸಿದ ಹಿಂದೂ ಧರ್ಮವಲ್ಲ ಎನ್ನುವುದನ್ನು ಯುವಕರಿಗೆ ತಿಳಿಸಿಕೊಡಬೇಕು. ಇದರ ಜೊತೆ ಜೊತೆಗೆ RSSನ ಆರ್ಥಿಕ ಅವ್ಯವಹಾರಗಳನ್ನು ಜನರ ಮುಂದಿಟ್ಟು ಅದರ ಮುಖವಾಡವನ್ನು ಬಯಲು ಮಾಡಬೇಕು. ಹಿಂದೂ ಧರ್ಮದ ಮರೆಯಲ್ಲಿ ರಕ್ಷಣೆ ಪಡೆಯುತ್ತಾ ಇರುವ ಸಂಘ ಪರಿವಾರದ ಕ್ರಿಮಿನಲ್ಗಳು, ರೌಡಿ ಶೀಟರ್ಗಳ ಮೇಲೆ ಕ್ರಮ ತೆಗೆದುಕೊಳ್ಳಲು ಹಿಂಜರಿಯಬಾರದು. ನೀಲಿ ನರಿಯ ಕಥೆಯೊಂದು ಪಂಚತಂತ್ರದಲ್ಲಿ ಬರುತ್ತೆ. RSS ಎನ್ನುವುದು ಕೇಸರಿ ಬಣ್ಣದ ನರಿ. ಜೋರು ಮಳೆ ಸುರಿದಾಗ ಈ ನರಿಯ ನಿಜ ಬಣ್ಣ ಬಯಲಾಗತ್ತೆ. ಈ ನರಿಗೆ ಮೋಸ ಹೋದ ಕರಾವಳಿ ಕಾಂಗ್ರೆಸ್ ನಾಯಕರು ಎಚ್ಚೆತ್ತುಕೊಳ್ಳುವುದಕ್ಕೆ ಇದು ಸಕಾಲ. ವೀಕ್ಷಕರೇ, ಈ ಬಗ್ಗೆ ನೀವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ.